ನೋಡಿದ್ದಾಯ್ತು, ಒಂಥರ ಮಾತೇ ಬರ್ತಾ ಇಲ್ಲ ಅಷ್ಟು ಅಲ್ವಾ?
ಹೇಗಿದೆ ವೈಬ್ಸ್ ಎಲ್ಲ ನೋಡಿ.
ನನ್ಗೆ ಏನ್ ಮಾತಾಡ್ಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅಮ್ಮ ಅವ್ರು ನೋಡಿದ್ಮೇಲೆ ನಮ್ದೇನು ಇಲ್ಲ ಬಿಡಿ. ನಾವು
ಇನ್ನೊಂದೇನ್ ಗೊತ್ತಾ, ಎಲ್ಲಾ ಚಾನಲ್ಸ್ಗಳಲ್ಲೂ ಅಮ್ಮನವ್ರು ಬರ್ತಾನೆ ಇರ್ತಾರೆ.
ಹ್ಮ್
ಯಾಕಂದ್ರೆ ಬೆಳಗ್ಗೆ ಒಂದು ದೇಗುಲ ದರ್ಶನ ಅಂತ ಒಂದು ಕಾರ್ಯಕ್ರಮಗಳು ಇದ್ದೇ ಇರ್ತವೆ ಯಾವುದೇ ಒಂದು ಚಾನಲ್ಸಲ್ಲೂ.
ಹೌದು. ಹ್ಮ್
ಅಮ್ಮನವ್ರ ಅಭಿಷೇಕ ಆಗ್ಲಿ ಪ್ರತಿಯೊಂದನ್ನು ತೋರಿಸ್ತಾನೆ ಇರ್ತಾರೆ, ಎಲ್ಲರೂ ಖುಷಿ ಪಡ್ತಾರೆ. ಈಗಂತೂ ಯೂಟ್ಯೂಬ್ ಚಾನಲ್ ಅವ್ರಿಗೂ ನಾವು ಕೊಡ್ತಾ ಇದೀವಿ ಅಮ್ಮನವ್ರು. ಯಾಕಂದ್ರೆ ಸಿನಿಮಾದವ್ರು ಕೊಡ್ತೀರಿ, ನೀವು ಯಾಕೆ ನಮ್ಗೆ ಯೂಟ್ಯೂಬ್ ಅವ್ರು ಕೊಡಲ್ಲ, ಮತ್ತೆ ಒಂದು ಚಾನಲ್ ಕೊಡಲ್ಲ ಅಂತ ಕೇಳ್ತಾರೆ ಅನ್ನೋ ಉದ್ದೇಶಕ್ಕೆ ಅಮ್ಮನವ್ರನ್ನ ಕೊಡ್ತೀವಿ.
ಕೊಡಲ್ಲ.
ಮತ್ತೆ ಇಲ್ಲಿ ನೋಡಿ ಇವಾಗ ಗೊತ್ತಾಗತ್ತೆ ನಿಮಗೆ, ಇವತ್ತು ತುಂಬಾ ಅಂದ್ರೆ ನಾವೇ ನಿಂತ್ಕೊಂಡು ಖುದ್ದಾಗಿ ನಾವು ಅಮ್ಮನವ್ರನ್ನ ತೋರಿಸಿ ಮಾತಾಡ್ತಾ ಇರೋದು ಫಸ್ಟ್ ನಿಮ್ಮ ಚಾನಲ್ಗೆ.
ಹ್ಮ್ ಓ
<laughs> ನಾನು ಅದಕ್ಕೆ Vishwavani ಅವರಿಗೆ ನಾನು ಥ್ಯಾಂಕ್ಫುಲ್ ಆಗಿರ್ಬೇಕು.
ಓ thank you. ಇಲ್ಲ, ನಾವು ನಿಮಗೆ ತುಂಬಾ ಥ್ಯಾಂಕ್ಫುಲ್ ಆಗಿರ್ಬೇಕು, ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶನ ನೀವು ನಮಗೆ ಕೊಟ್ಟಿದ್ದೀರಾ.
ಇರ್ಲಿ, ಹೌದು. ಯಾಕಂದ್ರೆ ಅಮ್ಮನವರಲ್ಲಿ ಕಾಣ್ತಾ ಇದೆ ನೋಡಿ, ಮಹಿಷ ಇದ್ದಾರೆ.
ಓಕೆ. ಹ್ಮ್
ಸೊ ಇಲ್ಲಿ ಒಂದು ಶಂಕು ಚಕ್ರ ಇದೆ.
ಹ್ಮ್
ಅಮ್ಮ ಹೇಗೆ ಅಂದ್ರೆ ಕಾಳಿ ಅಂದಿದ ತಕ್ಷಣ ನಾವೇನ್ ಅನ್ಕೊಳ್ತೀವಿ, ಏ ರೌದ್ರ ರೂಪ, ಈ ತರ ಏನೋ ಅಮ್ಮ ಅಂದ್ರೆ ಭಯಂಕರ ಹಂಗೆ ಹಿಂಗೆ ಅನ್ಕೊಳ್ತೀವಿ.
ಉಗ್ರ ರೂಪ.
ಬಟ್ ನಮ್ಮಮ್ಮ ನೋಡಿ ಹೇಗಿದ್ದಾರೆ ಅಂದ್ರೆ ಸೌಮ್ಯ ರೂಪಿಣಿ ಅವರು.
ಹೌದು, ನಗು ಮುಖ, ನಗು ಮುಖ.
ನಗ್ತಾನೆ ಇರ್ತಾರೆ, ನೀವ್ ಯಾರೇ ಬನ್ನಿ ನಗ್ತಾರೆ, ಕೋಪ ಬಂದ್ರೆ ಸಿಡುಕ್ ತೋರಿಸ್ತಾರೆ. ಒಟ್ನಲ್ಲಿ ಆ ರಿಯಾಕ್ಷನ್ಸ್ಗಳೆಲ್ಲ ನೀವ್ ಹೇಗೆ ನೀವು ನೋಡ್ತೀರಿ ಅಮ್ಮನವ್ರನ್ನ, ಆ ತರ ನಿಮ್ಗೆ ಗೊತ್ತಾಗ್ತಾ ಇರತ್ತೆ.
ಹ್ಮ್ ಆ ತುಟಿಯಲ್ಲೇ ನಗುವಿದೆ ಅವ್ರಿಗೆ. ತುಂಬಾ ಅಬ್ಸರ್ವ್ ಮಾಡಿದ್ರೆ ಎಷ್ಟು ಪ್ರಶಾಂತವಾಗಿ ನಗ್ನಗ್ತಾ ನಿಂತಿದ್ದಾರೆ.
ಆಮೇಲೆ ಬೆಳಗ್ಗೆ ಹೊತ್ತು ಅಭಿಷೇಕ ಟೈಮಲ್ಲೂ ಅಷ್ಟೇ, ನೀವು ಒಳಗಡೆ ಒಂದ್ ಸುಮ್ನೆ ನಿಂತ್ಕೊಳ್ಳಿ, ಒಂದ್ ಪಾಸಿಟಿವ್ ವೈಬ್ಸೇ ಬೇರೆ, ಅದು ನೀವು ಫೀಲ್ ಮಾಡ್ಕೋಬೇಕು.
ಹೌದು, ನಾನ್ ಮಾಡಿದ್ದೀನಿ, ನಾನು ಫೀಲ್ ಮಾಡಿದ್ದೀನಿ, ಈಗ್ಲೂ ಮಾಡ್ತಾ ಇದ್ದೀನಿ, ಈಗ್ಲೂ
ಯಾಕಂದ್ರೆ ನಾವ್ ಹೇಳಕ್ ಹೋಯ್ತು ಅಂದ್ರೆ ಏನಾಗ್ಬಿಡತ್ತೆ ಅಂದ್ರೆ, ಇದು ಪ್ರಮೋಷನಲ್ಲು ಕಮರ್ಷಿಯಲ್, ಏನ್ ಕಮರ್ಷಿಯಲ್ ಬೇಡ ಅಂದ್ರೆ.
ಪ್ರಚಾರ ಮಾಡ್ತಾರೆ ಅಲ್ಲ. ಅದಕ್ಕೆ ಇಲ್ಲಿ ಲಕ್ಷಾಂತರ ಭಕ್ತರು ಸಾಕ್ಷಿ ಇದಾರೆ, ನಾವೇನ್ ಪ್ರಮೋಟ್ ಮಾಡ್ಬೇಕಾಗಿಲ್ಲ.
ಹೌದು,
ಅದು ಆ ಮಹಾತಾಯಿ.
ನಾವ್ ಏನಂದ್ರೆ ಎಲ್ಲಾ ಜನಗಳಿಗೂ ನೀಟಾಗಿ ಕ್ಲಿಯರ್ ಆಗಿ ಒಂದು ಡೀಟೇಲ್ ಆಗಿ ಅರ್ಥ ಆಗ್ಬಿಟ್ಟು ಅದನ್ನ ಅಮ್ಮನ್ಗೆ ಹೆಂಗ್ ಕನೆಕ್ಟ್ ಆಗ್ತಾರೋ ಸೊ ಆ ಥರ ಆಗ್ಲಿ ಅನ್ನೋ ಕಾರಣಕ್ಕೆ ನಿಮ್ಗೆ ಅದಕ್ಕೆ ನಾನು ಬಂದು ಒಳಗಡೆ ತೋರಿಸ್ಕೊಡ್ತಾ ಇದ್ದೆ.
Thank you so much.
<chuckles>
ಆಮೇಲೆ ಅಮ್ಮನವ್ರ ಮೇಲೆ ನೀರ್ ಹಾಕ್ತೇವೆ ನಾವು ಬೆಳಗ್ಗೆ.
ಹ್ಮ್.
ಅದೇ ಹೇಳಿದ್ನಲ್ವ ಆಗ್ಲೇನೆ, 9ರಿಂದ 10:30 ಅಭಿಷೇಕ ಇರುತ್ತೆ.
ಹ್ಮ್ ಹ್ಮ್
10:30ರಿಂದ 1:30ವರೆಗೂ ನೀರ್ ಹಾಕೋದು.
ಹ್ಮ್
ಸೊ ಆ ನೀರ್ ಹಾಕೋ ಟೈಮಲ್ಲಿ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ಯಾರು ಬರ್ತಾರೋ ಅಲ್ಲಿವರೆಗೂ ಬರೋರಿಗೆ ಅಮ್ಮನವ್ರ ಪಾದ ಮುಟ್ಟಿ ತಲೆಯಿಂದ ನೀರ್ ಹಾಕ್ಸ್ಕೊಳ್ಳೋ ಅವಕಾಶ ಇರುತ್ತೆ.
ಹ್ಮ್ ಹ್ಮ್.
ಸಾಮಾನ್ಯಕ್ಕೆ ನಿಮ್ಗೆ ಗೊತ್ತಿದೆ, ಗರ್ಭಗುಡಿಗಳಲ್ಲಿ ಪ್ರವೇಶನೇ ಇರಲ್ಲ ಎಲ್ಲೂ ದೇವಸ್ಥಾನಗಳಲ್ಲಿ, ಸಾಮಾನ್ಯ ಯಾವುದೇ ದೇವಸ್ಥಾನದಲ್ಲಿ.
ಹೌದು ಹೌದು.
ಮತ್ತೆ ಕೆಲವೊಂದ್ ಕಡೆಯಲ್ಲಿ ಯಾವುದೋ ಈಶ್ವರನ ದೇವಸ್ಥಾನಗಳಲ್ಲಿ ಹೇಳ್ತಾರೆ ಔಟ್ ಆಫ್ ಅಲ್ಲಿ ಇದೆ ಅಂತ.
ಹ್ಮ್.
ಬಟ್ ನಮ್ಮಲ್ಲಿ ಕಾಳಿ ದೇವಸ್ಥಾನದಲ್ಲಿ ಮುಖ್ಯವಾಗಿ ಅಮ್ಮನವರು ಹೆಣ್ಣು ದೇವರಲ್ಲಿ ಇವರೇ.
ಗರ್ಭಗುಡಿ ಬಿಡದೇ ಇಲ್ಲ. ಹೌದು ಹೌದು.
ಹೌದು, ಇವರೇ ಮೊದಲು.
ಮೊದಲನೇ.
ಸೊ ಅದು ನೀರು ಹಾಕೊಳ್ಳೋ ಒಂದು ಪದ್ಧತಿ ಇದೆಯಲ್ಲ, ಯಾವುದೇ ಒಂದು ದೋಷಗಳು, ಹೆಲ್ತ್ ಇಶ್ಯೂ ಆಗಲಿ, ಪ್ರತಿಯೊಂದು ಪರಿಹಾರ ಆಗ್ಬೇಕು ಅನ್ನೋ ಕಾರಣಕ್ಕೆ ತಡೆ ಓಡಿಸ್ಕೊಂಡು ಬರ್ತಾ ಇದ್ದಂಗೆನೆ ಅಮ್ಮನವರು ನೀರು ಹಾಕ್ಸ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋ ಥರ ಇದೆ.
ಹ್ಮ್. ಓಕೆ, ಈ ಮುಖಾಂತರ ನಾವು ನಮ್ಮೆಲ್ಲ ವೀಕ್ಷಕರಿಗೆ ಒಂದು ದೊಡ್ಡ ಒಳ್ಳೆ ದರ್ಶನನ ಕೊಟ್ಟಿದೀವಿ ಅಂತ ಹೇಳ್ಬೋದು.
ಹೌದು, ದರ್ಶನ ಜೊತೆಗೆ ಒಂದು ನಿಮ್ಗೆ ಹೇಳ್ತಾ ಇದೀವಿ ಯಾವ ಟೈಮಲ್ಲಿ ಬಂದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಮಿಸ್ಗೈಡ್ ಮಾಡೋದು ಜಾಸ್ತಿ ಇದೆ.
ಹ್ಮ್.
ಯಾಕಂದ್ರೆ ಯೂಟ್ಯೂಬ್ ಅವ್ರಿಗೆ ನಮ್ಗೆ ಟೈಮ್ ಸಿಗಲ್ಲ, ಅವ್ರಿಗೆ ನೀಟಾಗಿ ಇದೇ ಟೈಮ್ ಬನ್ನಿ ಹಿಂಗೆ ನಡೆಯುತ್ತೆ ಅಂತ ಹೇಳಕ್ಕೆ.
ಓಕೆ. ಹಾ.
ಬಟ್ ನಿಮ್ಮ ಚಾನಲ್ ಮೂಲಕ ನಾವು ಹೇಳ್ತಾ ಇದೀವಿ, 9 ಗಂಟೆಯಿಂದ 10:30ವರೆಗೂ ಅಭಿಷೇಕ ನಡೆಯುತ್ತೆ.
ಹ್ಮ್
ಅದಾದ್ಮೇಲೆ 10:30ರಿಂದ 1:30ವರೆಗೂ ನೀರ್ ಹಾಕೋ ಒಂದು ಪದ್ಧತಿ ಇರುತ್ತೆ.
ಹ್ಮ್.
ಸೊ ಆ ಟೈಮಲ್ಲಿ ಅನುಕೂಲ ಆಗೋರು ಬಂದ್ರೆ ಖಂಡಿತ ಇದೊಂದು ಅಮ್ಮನವ್ರ ಆಶೀರ್ವಾದ ತಗೊಂಡು ಹೋಗ್ಬೋದು. ಮತ್ತೆ ಇನ್ನ ಮಡ್ಲಕ್ಕಿ ತುಂಬೋರು ಈಗ ಗರ್ಭಗುಡಿ ಒಳಗಡೆ ಯಾಕೆ ಎಲ್ರೂ ಬಿಡಲ್ಲ ಅಂದ್ರೆ ಅದು ಆಗಲ್ಲ, ಗೊತ್ತಲ್ವಾ, ರಶ್ ಆಗ್ಬಿಟ್ಟಿದೆ ಈಗ.
ಹೌದು.
ಮುಂಚೆ ಕಾಲದಲ್ಲಿ ಸ್ವಲ್ಪ ಅವಕಾಶ ಇತ್ತು ಆ ಥರ. ಸೊ ಇವಾಗ ಏನಾಗ್ತದೆ ಅಂದ್ರೆ ಅದಕ್ಕೆ ಮಡ್ಲಕ್ಕಿ ತುಂಬಿಸೋರ್ಗೆ ಮಾತ್ರ, ಸೊ ಈ ತರ ಒಂದು ಅಭಿಷೇಕ ಅಲಂಕಾರ ಕೊಟ್ಟಿರೋರು ಮಾತ್ರ ಈ ತರ ಅಂತ ಮಾಡ್ಬಿಟ್ಟಿದೀವಿ.
ಹ್ಮ್.
ಮುಂಚೆ ಹಂಗಿರ್ಲಿಲ್ಲ, ಪ್ರತಿಯೊಬ್ರಿಗೂ ಬರುವಾಗ ಅಮ್ಮನವ್ರು ಮುಟ್ಟೋ ಅಂತ ಒಂದು ಅವಕಾಶ ಇಡೀ ದಿನ ಕೊಡ್ತಾ ಇದ್ವಿ. ಬಟ್ ಈಗ ಆ ತರ ಆಗ್ತಾ ಇಲ್ಲ.
ಹ್ಮ್.
ಜನಸಂಖ್ಯೆ ಹೆಚ್ಚಾದಂಗೆ, ಭಕ್ತರ ಸಂಖ್ಯೆ ಹೆಚ್ಚಾದಂಗೆ ನಾವು ಸ್ವಲ್ಪ ಒಂದೊಂದೇ 2-3 ಕಟ್ನೀಟ್ಗಳು ಇಟ್ಕೋಬೇಕಾಗತ್ತೆ.
ಕಷ್ಟ ಆಗ್ತಿದೆ. ಹೌದು.
ಆಮೇಲೆ ಬರೋ ಅಂತ ಭಕ್ತರಿಗೆ ನಾವು ಈ ಮೂಲಕ ಹೇಳೋದೇನಂದ್ರೆ, ಗರ್ಭಗುಡಿಲಿ ಬರುವಾಗ ಮಾತ್ರ ದಯವಿಟ್ಟು ನೀಟಾಗಿ ನೋಡ್ಕೊಂಡ್ ಬನ್ನಿ. ಬ್ಯಾಗ್ಗಳು ತೊಗೊಂಬಂದ್ಬಿಡ್ತೀರಾ, ಛತ್ರಿಗಳು ಇಟ್ಕೊಂಬಂದ್ಬಿಡ್ತೀರಾ, ತುಂಬಾ ಅದು.
ಹಾ.
ಯಾಕಂದ್ರೆ ಇಲ್ಲಿ ಹಿಂಗ್ ತಿರ್ಕೊಂಡು ಹಾಕ್ತಾ ಇರ್ತಾರೆ ಅಮ್ಮನವ್ರ ನೀರು. ಸೊ ಅವ್ರಿಗೆ ಹೇಳಕ್ಕೆ ಆಗಲ್ಲ.
ಹ್ಮ್.
ಅಲ್ಲಿ ನಿಂತಿರೋರು ಹೇಳಿದ್ರೆ ಜೋರಾಗಿ ಕೂಗಾಡೋ ತರ ರೀತಿಲಿ ಅನ್ಸುತ್ತೆ.
ಹೌದು. ಘರ್ಷಣೆ ಆಗೋ ಚಾನ್ಸಸ್ ಅದು ಸುಮ್ನೆ.
ಸೊ ಅದಕ್ಕೆ ನೀವು ಬರ್ತಾ ಸೀದಾ ಅಮ್ಮನವ್ರನ್ನ ನೋಡ್ಕೊಂಡು ಆಶೀರ್ವಾದ ತಗೊಂಡೋಗಿ ಅಂತ ನಾವ್ ಹೇಳ್ತೇವೆ ಅಲ್ವಾ?
ಹೌದು ಹೌದು. ಇದೆಲ್ಲದನ್ನು ಪಾಲಿಸೋದ್ರಿಂದ ನಮ್ಗೆ ಒಳ್ಳೇದಲ್ವಾ?
ಹೌದು.
ನಮ್ಮ ಒಳ್ಳೇದಕ್ಕೇನೆ ನೀವು ಇದೆಲ್ಲ ಮಾಡಿರೋದು. ಓಕೆ, ನಮ್ಮ ಚಾನಲಲ್ಲಿ ಇಷ್ಟು ಚೆನ್ನಾಗಿ ಒಂದು ದರ್ಶನ ಆಯ್ತು ಅನ್ನೋದು ನನಗೂ ತುಂಬಾ ಒಂದು ಖುಷಿ ವಿಷಯ. ನಿಮ್ಗೆ ಯಾವ ತರ thanks ಹೇಳ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ನಾನ್ ಇವಾಗ ನನ್ಗೆ ಗೊತ್ತಿಲ್ಲ, ನನಗೆ ಭಯ ಇದೆ ಆಕ್ಚುಲಿ ಅಮ್ಮನವ್ರ ಬಗ್ಗೆ ನಾವ್ ಹೇಳೋ ಅಷ್ಟು ವರ್ಣನೆ ಮಾಡೋ ಅಷ್ಟು ನಮ್ಗೆ ಗೊತ್ತಿಲ್ಲ.
<chuckles>
ಯಾಕಂದ್ರೆ ನಾವು ವರ್ಣಿಸುವಂಥದ್ದೇ ಅಲ್ಲ ಅದು, ಅಲ್ವಾ?
ಹಾ.
ಅವರೇ ಎಲ್ಲ ತೋರ್ಸ್ಕೊಡ್ತಾ ಇರ್ತಾರೆ ಪ್ರಪಂಚಕ್ಕೆ.
ಹೌದು.
ಅಂತಿದ್ರಲ್ಲಿ ನಮ್ದೇನಿದೆ ಅಲ್ಲಿ ನಾವ್ ಹೇಳೋದು.
ಇಲ್ಲ, ನನಗೆ ವಿಶೇಷವಾದ ಆಶೀರ್ವಾದ ಮಾಡಿದ್ರು ಅವರು ಅಷ್ಟೇ.
ಹಾ,
<chuckles> Thank you so much ನಿಮಗೆ. ಆ್ಯಂಡ್ ಅಮ್ಮಂಗೆ ಒಂದು ದೊಡ್ಡ ನಮಸ್ಕಾರದ ಜೊತೆ ಇವತ್ತಿನ ಈ ಎಪಿಸೋಡ್ ನನಗೆ ಸಾರ್ಥಕ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತೋ ನಂಗೆ ಗೊತ್ತಿಲ್ಲ.
ಇಲ್ಲ, ಖಂಡಿತ. ನಾನು ಫಸ್ಟ್ ಟೈಮು ಇಲ್ಲಿ ಅಮ್ಮನವ್ರ ಬಗ್ಗೆ ನಾನು ಯಾವಾಗಲೂ ಅಷ್ಟೇ, ಯೂಶಲಿ ನಮ್ಮ ಅಪ್ಪ ಮಾತಾಡ್ತಾರೆ, ಇಲ್ಲ ನನ್ನ ತಮ್ಮ ಮಾತಾಡ್ತಾರೆ, ಆಫೀಸಲ್ಲಿ ಕೂತ್ಕೊಂಡು ಅಷ್ಟೇ ಇರ್ತಿತ್ತು.
ಹಾ ಹ್ಮ್
ಬಟ್ ಗರ್ಭಗುಡಿಲೇ ನಿಂತ್ಕೊಂಡು ನಾವು ಮಾತಾಡುವಂಥ ಅವಕಾಶ ನನಗೆ ನಿಜ. ನಾವು ದಿನ 24 ಗಂಟೆ 20 ಸರಿ ಓಡಾಡ್ಬೋದು ದೇವಸ್ಥಾನದ ಒಳಗಡೆ, ಆ ಗರ್ಭಗುಡಿ ಎಲ್ಲನೂ. ಬಟ್ ಆದ್ರೆ ಏನೋ ಒಂದು ಅಮ್ಮನ ಬಗ್ಗೆ ಮಾತಾಡ್ತೀವಿ ಅಂದಾಗ ಎಲ್ಲಿ ಏನೋ ಒಂದು ತಪ್ಪಾಗ್ಬಿಡುತ್ತೋ ಆ ಒಂದೆಲ್ಲ ಭಯ ಇದ್ದೇ ಇರುತ್ತಲ್ಲ.
ಹೌದು, ಭಯ ಇರುತ್ತೆ.
ಸೊ ಅದು ನಡೀತಾ ಇದೆ, ಗೊತ್ತಿಲ್ಲ. ಅಮ್ಮನವ್ರ ಆಶೀರ್ವಾದ, ತಪ್ಪು ಒಪ್ಪು ಎಲ್ಲ ಅಮ್ಮಂಗೆ ಸೇರಿದ್ದು. ಸೊ ಆ ಒಂದು ನಂಬಿಕೆ ಅಂತೂ ನನಗಿದೆ.
ಅಲ್ಲಿ ನೋಡಿ ಹೆಂಗ್ ನಗ್ತಾ ಇದಾರೆ ಅವರು.
ಯಾಕಂದ್ರೆ ಅಮ್ಮ ಯಾವಾಗ್ಲೂ ಅಷ್ಟೇ ನಮ್ಮನ್ನ ತಿದ್ದುತ್ತಾರೆ ಹೊರತು ನಮ್ಗೆ ಶಿಕ್ಷೆ ಕೊಡಲ್ಲ, ಅದಂತೂ ಖಂಡಿತ ಅಲ್ಲ.
ಹೌದು ಹೌದು. ಇಲ್ಲ, ನಿಮಗೆ ದೊಡ್ಡ ಧನ್ಯವಾದ, ನಿಮ್ಮ ಇಡೀ ಕುಟುಂಬಕ್ಕೆ ಧನ್ಯವಾದ, And ಎಲ್ಲ ಅಪ್ಪಾಜಿ ಅವ್ರಿಗೂ ಧನ್ಯವಾದ.
Thank you.
ಅಪ್ಪಾಜಿ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ, ಅವರು ಏನ್ ಮಾತಾಡ್ತಾರೆ, ಅವ್ರು ಏನೇನೆಲ್ಲ ಕೇಳ್ತಾರೆ, ಅಲ್ಲಿ ಹೋಗಿ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಖಂಡಿತ ಮಾತಾಡ್ಸೋಣ. ಅದೇ ಇದು ಮುಗಿಸ್ಕೊಂಡ್ಬಿಟ್ಟು ಆಚೆ ಅದೆಲ್ಲ ಮಾತಾಡ. ಹೌದು.